ನೋಡಿ, ಈ ಕಲಂಕಾರಿ ಸೀರೆ ಕೆಲಸ ಮಾಡೋಂಥವ್ರನ್ನ ಕಲಾವಿದರ ಮನೆ ನೋಡಿ ಹೇಗಿದೆ, ಎಷ್ಟು ಹಳೆಯ ಮನೆಗಳಿವೆಲ್ಲ ಅಂತ ಹೇಳಿ.
ಏನಂದ್ರೆ ಸ್ಕಿನ್ಗೆ ಎಫೆಕ್ಟ್ ಆಗಲ್ಲ. ಪ್ಯೂರ್ ಈಗ ಎಲ್ಲ ಕೆಮಿಕಲ್ಸ್ ಆಗಿ ಸ್ಕಿನ್ಗೆ ಎಫೆಕ್ಟ್ ಆಗ್ತಾ ಇದಲ್ಲ, ಇದೇ ಸ್ಕಿನ್ಗೆ ಎಫೆಕ್ಟ್ ಆಗಲ್ಲ. ಸ್ಟಾರ್ಟಿಂಗ್ ಅಂದ್ರೆ ಒಂದು ಟ್ವೆಂಟಿ ಟ್ವೆಂಟಿ ಇಯರ್ಸ್ ಮೇಲೆ twenty two twenty five years ಇಂದ ಇದೇ ಕೆಲಸ ಮಾಡ್ತಾರೆ.
Tenth discontinue.
Tenth discontinue
tenth sir Kalamkari ಅಂತ ಗೊತ್ತಾಗಿದವರು ಇಲ್ಲಿಗೆ ಬರ್ತಾರೆ. ಈ ತರ ಯಾರ್ಯಾರು ಮಾಡ್ತಾರೋ ಅವರು ಹ್ಯಾಂಡ್ ವರ್ಕ್ ಮಾಡೋದು ಮಾಡ್ತಾರೆ.
ಹ್ಯಾಂಡ್ ವರ್ಕ್ ಮಾಡೋರು ಹತ್ರ ಬರ್ತಾರೆ. ಓಕೆ, ಕಲರ್ ತೋರಿಸಿ ಯಾಕೆ ಒಂದು ನಿಮಿಷ.
Algerian
ಹ್ಞೂ,
Algeria
red colour.
Red colour ಏನು ಇದೆ ಇದೆ
Boil, after boil red.
boil red colour ಬರುತ್ತೆ ಸರ್.
ರೆಡ್ ಬರುತ್ತೆ.
ಬಾಯ್ಲ್ ಆದ್ಮೇಲೆ ರೆಡ್ ಕಲರ್ ಬರುತ್ತೆ.
ಕಾಂಜೀವರಂ ರೇಷ್ಮೆ ಸೀರೆ, ಕಾಂಜೀವರಂ ರೇಷ್ಮೆ ಸೀರೆ
ಹಾಂ, ರೇಷ್ಮೆ ಸೀರೆ.
ಸೊ ಇದು ಕಂಪ್ಲೀಟ್ ಇರೋದ್ರಿಂದ ಏನಿಲ್ಲ ಅಂದ್ರೂ ಟ್ವೆಲ್ ಡೇಸ್ ಬೇಕಾಗುತ್ತೆ ಅವ್ರಿಗೆ.
ಟ್ವೆಲ್ ಡೇಸ್,
ಈ ಥರದ್ದು ಒಂದು ನೋಡಿ ಫಿಫ್ಟೀನ್
Twelve fifteen days.
ಹ್ಞೂ,
days.
one sari fifteen days. ಶ್ರೀಕಾಳಹಸ್ತಿಯ ಶಿವ ಅಥವಾ ಶ್ರೀ ಕಾಳಹಸ್ತೀಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ, ಎಲ್ರಿಗೂ ಸಮಾನತೆಯ ಒಂದು ಗುಣ ಕೊಡಪ್ಪ ಅಂತ ಕೇಳ್ಕೊತಾ ಸ್ನೇಹಿತರೆ, ನಾವೀಗ ಬಂದಿದ್ದೀವಿ. ನಿಮ್ಗೆ ಈಗಾಗಲೇ ಗೊತ್ತಾಗಿರೋ ಹಾಗೆ ಶ್ರೀಕಾಳಹಸ್ತಿ ಇದು ಇದು ಶ್ರೀಕಾಳಹಸ್ತಿ ಕಲಂಕಾರಿ ಸೀರೆಗಳು ಬಹಳ ಪ್ರಖ್ಯಾತ. ದೇಶ ವಿದೇಶಗಳಲ್ಲಿ ಕಲಂಕಾರಿ ಸೀರೆಗಳು ಬಹಳ ಪ್ರಖ್ಯಾತ. ಅದೆಲ್ಲವೂ ತಯಾರಾಗುವಂಥ ಜಾಗ ಇಲ್ಲೇ ಸ್ನೇಹಿತರೆ, ಇಲ್ಲಿ ಮಾತ್ರ ಆಗುತ್ತೆ ಇಡೀ ದೇಶದಲ್ಲಿ.
Pen Kalamkari art ವರ್ಕ್ನ ಇಲ್ಲೇ ಆ್ಯಕ್ಚುಲಿ ಇನ್ವೆಂಟ್ ಆಗಿದ್ದು. ಸೊ ಅಪಾರ್ಟ್ ಫ್ರಮ್ ಶ್ರೀಕಾಳಹಸ್ತಿ ಕೋಲ್ಕತ್ತಾಲ್ ಕೂಡ ಮಾಡ್ತಾರೆ. ಆದರೆ ಅದು ಏನಂತಾರೆ authentic pen Kalamkari art work ನೋಡಬೇಕು ಅಂತಂದರೆ ಅದು ಶ್ರೀಕಾಳಹಸ್ತಿಲಿ ಮಾತ್ರನೇ ಸಾಧ್ಯ.
ಇಲ್ಲಿ ಬನ್ನಿ, ಕಲಂಕಾರಿ ಸೀರೆ ಮಾಡೋರು ಮನೆಗೆ ಹೋಗೋಣ. ಸ್ನೇಹಿತರೆ, ನಾವೀಗ ಬಂದ್ವಿ ಶ್ರೀಕಾಳಹಸ್ತಿಯ ಇಲ್ಲಿ ನೇಕಾರರು ಅಥವಾ ನಮ್ಮ ಕಲಂಕಾರಿ ಸೀರೆ ತಯಾರಕರ ಈ ಬಡಾವಣೆಗೆ ಸ್ನೇಹಿತರೆ. ಇಡೀ ರಸ್ತೆ, ಈ ಸುತ್ತಮುತ್ತಲ ಪ್ರದೇಶ ಎಲ್ಲವೂ ಕಲಂಕಾರಿ ಸೀರೆ ತಯಾರಿಸೋರು ಸ್ನೇಹಿತರೆ. ಸರಿಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸ ಇದೆ ಈ ಕಲಂಕಾರಿ ಚಿತ್ರಕಲೆಗೆ. ನೋಡಿ, ಈ ಕಲಂಕಾರಿ ಸೀರೆ ಕೆಲಸ ಮಾಡೋಂಥವ್ರನ್ನ ಕಲಾವಿದರ ಮನೆ ನೋಡಿ ಹೇಗಿದೆ. ಇದೊಂದು ತುಂಬ ಪುರಾತನವಾದ ಮನೆ ನೋಡಿ. ನಿಮ್ಗೆ ಮನೆ, ಆ ಬಾಗಿಲು, ಆ ವುಡ್ಡು, ಡೋರು ಅದೆಲ್ಲ ನೋಡ್ರೆ ಗೊತ್ತಾಗುತ್ತೆ ಎಷ್ಟು ಹಳೆಯ ಮನೆಗಳಿವೆಲ್ಲ ಅಂತ ಹೇಳಿ. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಈಗಾಗಲೇ ನಮ್ಮ ಸಹೋದರಿ ಒಬ್ಬರು ನೋಡಿ ಕೈಯಲ್ಲೇ ಚಿತ್ರ ಬಿಡಿಸ್ತಾನೆ ಇದ್ದಾರೆ. ಮೊದಲು ಔಟ್ಲೈನ್ ಬರ್ಕೊಂಡಿದ್ದಾರೆ, ಅದ್ರ ಮೇಲೆ ಬಣ್ಣವನ್ನು ತುಂಬುವಂತಹ ಕೆಲಸ.
ನಮಸ್ಕಾರ.
ತಮ್ಮ ಹೆಸರು ಪರಿಚಯ?
ಚಿಟ್ಟಿಬಾಬು ಸರ್,
ಚಿಟ್ಟಿ ಬಾಬು ಅವರು. ಯಾವ ಊರು ನಿಮ್ಮದು?
ಶ್ರೀಕಾಳಹಸ್ತಿ.
ಒಳ್ಳೆ ಕನ್ನಡ ಮಾತಾಡ್ತೀರಾ?
ನಾವು ಫೋರ್ಟೀನ್ ಇಯರ್ಸ್ ಕರ್ನಾಟಕದಲ್ಲೇ ಕೆಲಸ ಮಾಡಿದ್ದೀನಿ ಸರ್. ನಮ್ಮ ಮಿಸ್ಸಸ್ ಸರ್ ಅವರು.
ನಿಮ್ಮ ವೈಫು?
ಹಾಂ,
ಸೊ ಇಲ್ಲಿ ಏನು ಮಾಡ್ತಿದ್ದಾರೆ ಅವರು?
ಈ ಕಲಂಕಾರಿ.
ಇದು ಕಲಂಕಾರಿನದು?
ಹೌದು ಸರ್.
ಓಕೆ, ಅದು ಏನು ಕಲಂಕಾರಿ ಅಂದರೆ ಏನು?
ಅಂದರೆ ಒಂದು ಪ್ಲೈನ್ ಕ್ಲಾತ್ ಅಂದೆ ಡಿಸೈನ್ ಮಾಡ್ಕೊಂಡು ನೇಚುರಲ್ ನೇಚುರಲ್ ಅಂದರೆ ಫುಲ್ ವೆಜಿಟೇಬಲ್ ಡೈಸ್ ಅಂದೇ ಕಲರ್ಸ್ ರೆಡಿ ಮಾಡ್ಕೊಂಡು ಮಾಡೋದು.
ಹ್ಞೂ, ಸೊ ಕಲರ್ ಕೂಡ ನ್ಯಾಚುರಲ್ ಅದು.
Natural vegetable dyes pure Chennai ಅಂದೇ ವೆಜಿಟೇಬಲ್ ಡೈಸ್ ಫುಲ್ಲು ಕರ್ ಇದೇನು ಕರ್ಕಾಯಿ, ಸ್ಫಟಿಕ, ಬೆಲ್ಲ ಬೆಲ್ಲ ಒಂದೇ ಗೂಡು ಗೂಡು ಬರುತ್ತಲ್ಲ ಸರ್ ಹಿಂದೆ, ಅದು ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ಐರನ್ ಪೀಸ್ ಇಲ್ಲೇ ಒಂದು ಜಾಸ್ತಿ ದಿವಸ ಐರನ್ ಆದರೆ ಇದು ಸ್ವಲ್ಪ ರಸ್ಟ್ ಆಗುತ್ತಲ್ಲ ತುಕಡಿ ಥರ, ಅದಂದೇ ವಾಟ್ರಲ್ಲಿ ಹಾಕಿ ನೀರಲ್ಲಿ ಹಾಕಿ ಅದ್ರ ಮೇಲೆ ಇದು ಬರುತ್ತೆ ಜ್ಯೂಸ್ ಥರ, ಅದಾದಿ ಮಿಕ್ಸ್ ಮಾಡ್ಕೊಂಡು ಹಾಕ್ತಾರೆ ಸರ್.
ಹ್ಞೂ ಹ್ಞೂ ತುಕ್ಕಿಡಿಯುತ್ತೆ. ಹ್ಞೂ ಓ, ಅದು ಆ ಥರ ನ್ಯಾಚುರಲ್ ಕಲರ್ಸು.
ನ್ಯಾಚುರಲ್ ಕಲರ್ ಏನಂದರೆ ಸ್ಕಿನ್ಗೆ ಎಫೆಕ್ಟ್ ಆಗಲ್ಲ. ಪ್ಯೂರ್ ಈಗ ಎಲ್ಲ ಕೆಮಿಕಲ್ಸ್ ಆಗಿ ಸ್ಕಿನ್ಗೆ ಎಫೆಕ್ಟ್ ಆಗ್ತಾ ಇದಲ್ಲ, ಇದೇ ಸ್ಕಿನ್ಗೆ ಎಫೆಕ್ಟ್ ಆಗಲ್ಲ.
Okay, no side effect.
ಹ್ಞೂ, ನೋ ಸೈಡ್ ಎಫೆಕ್ಟ್.
ಈಗ ಇದು ಬಟ್ಟೆ, ಏನು ಬಟ್ಟೆ ಇದು?
ಹಾಂ, ಇದು ಬಟ್ಟೆ ಫುಲ್ ಸಿಲ್ಕ್ కదా, ಸಿಲ್ಕ್ ಸಿಲ್ಕ್ ಸರ್.
ರೇಷ್ಮೆನಾ ಸರ್? ಮೊದಲು ಈ ಕಲರ್ ಇರಲ್ಲ, ಪ್ಯೂರ್ ವೈಟ್ ನಿಮ್ಮ ಥರ.
ಈ ಕಲರ್ ವೈ ವೈಟ್ ಕಲರ್ ಬರುತ್ತೆ ಸರ್, ಪ್ಯೂರ್ ವೈಟ್ ಬರುತ್ತೆ. ಹಾಂ, ಈ ಥರ ಬರುತ್ತೆ. ಅದ್ರ ಮೇಲೆ ಅದೇ ಕರ್ಕ ಪೌಡ್ರು, ಮಿಲ್ಕು, ಹಾಲು ಹಾಕ್ತಿರಲ್ಲ, ಅದ್ರ ಮೇಲೆ ಈ ಕಲರ್ ಬರುತ್ತೆ.
ಸ್ಮೆಲ್ ನೋಡಿ ಸರ್, ಮಿಲ್ಕ್ ಸ್ಮೆಲ್ ಬರುತ್ತೆ.
ಸ್ಮೆಲ್ ನೋಡಿ ಸರ್, ಒಂದು ಟೈಮ್ ಮಿಲ್ಕ್ ಸ್ಮೆಲ್.
ಹಾಲು ವಾಸನೆ ಇದೆ ಎಲ್ಲ ಇಲ್ಲಿಗೆ ಬರ್ತಾ ಇದೆ, ಹಾಲಿನ ಸ್ಮೆಲ್ಲು, ಕೆನೆ ಹಾಲು.
ಹಾಂ ಹಾಂ ಹಾಂ
ಓಕೆ, ಹಾಲು ಮತ್ತೆ ಅದೆಲ್ಲ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾರೆ, ಈ ಕಲರ್ ಬರುತ್ತೆ, ಆಫ್ ವೈಟ್.
ಹಾಂ, ಕಲರ್ ಬರುತ್ತೆ.
ಆಫ್ ವೈಟ್ ಇದು ಈಗ ಆಫ್ ವೈಟ್ ಆಗಿದೆ, ವೈಟ್ ಇತ್ತು, ಈಗ ಆಫ್ ವೈಟ್ ಬಂದಿದೆ.
ಹಾಂ ಹಾಂ ಹಾಂ, ಕಲರ್ ಆಗಿದೆ. ಫಸ್ಟ್ ಅದೇ ಚಾರ್ಕೋಲ್ ಅಂದ್ರೆ ಏನು ಡಿಸೈನ್ ಕೊಟ್ಟಿರ್ತಾರೋ ಆ ಡಿಸೈನ್ ಮಾಡ್ತಾರೆ.
ಫಸ್ಟ್ ಸ್ಟೆಪ್ ಏನು? ಫಸ್ಟ್ ಹಾಂ, ಆ ಡಿಸೈನು
ಆ ಡಿಸೈನ್ ಅದೇ.
ಇದ್ದಲು
ಹಾಂ, ಹುಲ್ಸೆನ್ ಹುಲ್ಸೆನ್ ಅದೇ ಅನ್ನೋ ಅನ್ನೋ ಹುಲ್ಸೆನು.
ಹುಣ್ಸೆಹಣ್ಣು, ಹುಣ್ಸೆಹಣ್ಣು. ಓ, ಇದು ಇಮ್ಲಿ, ಇಮ್ಲಿ ಟ್ಯಾಮ್ರಿಂಡು.
ಹಾಂ ಹಾಂ, ಇಮ್ಲಿ ಇಮ್ಲಿ ತಮ್ರಿ ಅದೇ ಅದೇ ಅದರಲ್ಲೇ ಲಾಸ್ಟ್ ಎಡ್ಜಲ್ಲೇ ಇರ್ತಾವಲ್ಲ, ಹಾಂ, ಅದು ಕಟ್ ಮಾಡ್ಕೊಂಡು ಲೈಟಾಗಿ ಫೈರ್ ಮಾಡ್ತೆ ಈ ಥರ ಬರುತ್ತೆ.
ಹಾಂ, ತುದಿ ಕಡ್ಡಿ. ಓ, ಇದು ಫುಲ್ಲು ಸುಟ್ಟರೆ ಬೂದಿ ಆಗ್ಬಿಡುತ್ತೆ.
ಹಾಂ ಹಾಂ, ಬೂದಿ ಆಗಿಬಿಡುತ್ತೆ ಲೈಟಾಗಿ.
ಲೈಟಾಗಿ
ಅರ್ಧ ಆಫ್ ಬರ್ನು
ಹಾಂ, ಆಫ್ ಆಫ್ ಬರ್ನ್ ಮಾಡಿದ್ರೆ ಈ ಥರ ಬರುತ್ತೆ. ನಮ್ಗೆ ಸ್ಕೆಚ್ಗೆ ಅನುಕೂಲ ಇರುತ್ತೆ. ಇದು ಕಟ್ ಆಗಲ್ಲ.
ಇದೊಂದನ್ನೇ ನಾವು ಯೂಸ್ ಮಾಡೋದು. ಟ್ಯಾಮ್ರಿಂಡ್ ಕಡ್ಡಿಗಳು ಮಾತ್ರ
ಹಾಂ, ಬೇರೆದೆಲ್ಲ ಕಟ್ ಆಗುತ್ತೆ ಮೇಡಮ್.
ಕಟ್ ಆಗ್ಬಿಡುತ್ತಾ?
ಹಾಂ, ಲಾಂಗ್ ಇರಲ್ಲ, ಲಾಂಗ್ ಇರಲ್ಲ.
ಹುಣಸೆ ಹಣ್ಣು ಮರದ ಮಾತ್ರನೇ ಚೆನ್ನಾಗಿರುತ್ತೆ. ಓ,
ಇದಾದರೆ ನಮ್ಗೆ ಪೆನ್ಸಿಲ್ ಥರ ಇರುತ್ತೆ, ಹಾಂ, ಸಣ್ಣಗಿರುತ್ತೆ, ಅವ್ರ ಡಿಸೈನ್ಗೆ ಈಸಿ ಆಗುತ್ತೆ.
ನೀಟಾಗಿ. ಹಾಂ ಹಾಂ ಹಾಂ
ಬೇರೆ ಆದರೆ ಕರೆಕ್ಟಾಗಿ ಬರಲ್ಲ.
ಸರ್, ನೀಟಾಗಿ ಪೆನ್ಸಿಲ್ ಪೆನ್ಸಿಲ್ ಥರ ಬರ್ತಾ ಇದೆ ನೋಡಿ ಇದು.
ಅವ್ರು ಎಷ್ಟು ಈಸಿಯಾಗಿ ಮಾಡ್ತಿದ್ದಾರೆ ನೋಡಿ.
ಅದೇ ಪೆನ್ಸಿಲ್ಗನ್ನ ಇನ್ನೂ ಫೈನಾಗಿ ಬರುತ್ತೆ. ಪೆನ್ಸಿಲ್ ನೀಡಲ್ ಸ್ವಲ್ಪ ತ ಸಣ್ಣಗಿರುತ್ತೆ.
ಹ್ಞೂ,
ಇದನ್ನ ನಮ್ಗೆ ಎಷ್ಟು ಬೇಕಾದರೆ ಅಷ್ಟು ಬರುತ್ತೆ.
ಬರ್ತಾ ಇದೆ. ಔಟ್ಲೈನ್ ಇದೇ ಮಾಡಬೇಕು ಅಂತ ಹೇಗೆ ಡಿಸೈಡ್ ಮಾಡ್ತೀರಾ?
ಅವರು ಡಿಸೈನ್ ಬೇಕಲ್ಲ ಸರ್, ಅವ್ರು ಡಿಸೈನ್ ಕೊಡ್ತಾರಲ್ಲ.
ಇವರು ಆಲ್ರೆಡಿ ಇದರ ಡಿಸೈನ್ ಮಾಡಿ ಸೀರೆ ಫೈನಲ್ ಇಟ್ಟಿರ್ತಾರ ಅಥವಾ ನೀವು ಸೀರೆ ಆರ್ಡರ್ ಕೊಟ್ಟ ಮೇಲೆ ಮಾಡ್ತಾರಾ?
ಎರಡು ಥರನೂ ಇರುತ್ತೆ ಸರ್, ಓಕೆನಾ?
ಹ್ಞೂ
ಇವಾಗ ಸಪೋಸು ಇವ್ರದ್ದು ರೀಟೇಲ್ ಶಾಪ್ ಥರ ಏನಾದರೂ ಮಾಡ್ಕೊಬೇಕು ಅಂತ ಇತ್ತು ಅಂತಂದರೆ ಅವ್ರಿಗೆ ಆಲ್ರೆಡಿ ಕೆಲವು ಡಿಸೈನ್ಸ್ ಎಲ್ಲ ಗೊತ್ತಿರುತ್ತೆ, ಡ್ರಾಯಿಂಗ್ಸ್ ಎಲ್ಲ ಇರುತ್ತೆ.
ಹ್ಞೂ
ಆ ಡ್ರಾಯಿಂಗ್ಸ್ನ ಮಾಡಿ ಅವರು ಫ್ಯಾಬ್ರಿಕ್ಸ್ನ ರೆಡಿ ಇಟ್ಕೊಂಡಿರ್ತಾರೆ. ಇಲ್ಲ ಅಕಸ್ಮಾತ್ ಏನಾದರೂ ನಾವು ಕಸ್ಟಮರ್ಸ್ ಆಗಿ ನೀವು ಇದೇ ಥರದ್ದು ಮಾಡಿಕೊಡಿ ಅಂತ ಹೇಳ್ತೀವಿ ಅಂತಂದರೆ ಅವ್ರು ಅದನ್ನು ಕೂಡ ಮಾಡಿಕೊಡ್ತಾರೆ. ಅವ್ರದ್ದೇ ಫ್ಯಾಬ್ರಿಕ್ ಮೇಲೂ ಮಾಡಿಕೊಡ್ತಾರೆ, ಇಲ್ಲ ಅಂತಂದರೆ ಅವ್ರದ್ದೇ ಫ್ಯಾಬ್ರಿಕ್ ಮೇಲೂ ಕೂಡ ನಮ್ಮ ಡಿಸೈನ್ ಮಾಡಿಕೊಡ್ತಾರೆ.
ಓಕೆ,
ಎಲ್ಲ ಥರನೂ ಫೆಸಿಲಿಟೀಸ್ ಇರುತ್ತೆ, ಕಸ್ಟಮೈಸೇಷನು ಇದೆ.
ಈಗ ಅಡ್ವಾನ್ಸ್ ಕೇಳ್ತಾರಲ್ಲ ಸರ್, ಈಗ ಈ ಡಿಸೈನ್ ಬಂದಿದೆ ಮಾರ್ಕೆಟಲ್ಲಿ, ನೆಕ್ಸ್ಟು ಕಸ್ಟಮರ್ ಬಂದು ಮೇಡಮ್ ಅವ್ರ ಕಸ್ಟಮರ್ ಬಂದು ಈ ಡಿಸೈನ್ ಬೇಡ ನಮ್ಗೆ ಇಂಥರ ಬೇಕು అని ಅವ್ರಿಗೆ ಎರಡು ಮೂರು ಜನ ಕೇಳಿದರೆ ಆವಾಗ ಮೇಡಮ್ ಅವರು ಡಿಸೈಡ್ ಮಾಡ್ಕೊತಾರೆ ನಮ್ಗೆ ಈ ಥರ ಬೇಕಂತ, ಇವ್ರಿಗೆ ಆರ್ಡರ್ ಕೊಡ್ತಾರೆ.
ಹಾಂ, ಕೊಡ್ತಾರೆ.
ಹ್ಞೂ,
ಸೂಪರ್. ಅವಾಗ ಅವ್ರು ಅದು ನೀವು ಅದನ್ನು ಮಾಡ್ತೀರಾ?
Any design in the world ಅವ್ರು ಮಾಡ್ತಾರೆ, hand made.
ಹ್ಞೂ, because it is hand made, we can draw anything.
Yes, because they are artisans.
Anything.
ಅವ್ರು ಯಾವುದೇ ಥರವಾದ ಕಲೆಗಳನ್ನು ಕೂಡ ಅವರು ಚಿತ್ರವಾಗಿ ಬಿಡಿಸ್ಬೋದು.
Okay sir, ಮೈ ನಂಗೆ ಆಶ್ಚರ್ಯ ಆಗ್ತಿರೋದೇನು ಗೊತ್ತಾ, ನಿಮ್ಮ ಮೇಡಮ್ಮು ಅಷ್ಟು ಚೆನ್ನಾಗಿ ಸು ಸುಲಲಿತವಾಗಿ, ಸುಸೂತ್ರವಾಗಿ, ಸರಾಗವಾಗಿ, ಅಷ್ಟು ನೀಟಾಗಿ ಚಿತ್ರ ಬರಿತಾ ಇದ್ದಾರಲ್ಲ, ಯಾವ ಆರ್ಟ್ ಸ್ಕೂಲಲ್ಲಿ ಓದಿದ್ದಾರೆ?
ಹ್ಞೂ ಹೌದು ಮೇಡಮ್. ಹ್ಞೂ ಹ್ಞೂ ಆರ್ಟ್ಸ್ ಏನಿಲ್ಲ ಸರ್, ಅವ್ರು ಸ್ಟಾರ್ಟಿಂಗ್ ಅಂದ್ರೆ ಒಂದು ಟ್ವೆಂಟಿ ಟ್ವೆಂಟಿ ಇಯರ್ಸ್ ಮೇಲೆ twenty two twenty five years ಇದೇ ಕೆಲಸ ಮಾಡ್ತಾರೆ ಸ್ಟಾರ್ಟಿಂಗ್.
ಆ ಹಿಂಗೆ ಆರ್ಟಿಸ್ಟ್ ಕೆಲಸ.
ಹ್ಞೂ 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 ಕಾಲೇಜ್ ಏನಿಲ್ಲ ಸರ್, ಇದು ಓನಾಗ no college
ಈಗ ನಿಮ್ಮ ವೈಫು ಎಲ್ಲೂ ಕಾಲೇಜ್ಗೆ ಹೋಗಿಲ್ಲ, ಇನ್ನು ಕಲಿಯೋಕ್ಕೆ? No college, no university,
Tenth discontinue.
ಇಲ್ಲಿ.
tenth discontinue, no college,
tenth ಹಾಂ sir.
No college.
no university,
ಹ್ಞೂ
No no no.
no degree, no convocation, super artist.
Yes.
మీరు గురువు చెప్పండి.
మా గురువు నా గోపి మాస్టరు, నాగరాజ్ సారు, బాలసుబ్రహ్మణ్యము, వీళ్ళ దగ్గర నేను నేర్చుకునేది.
ఓకే, ವೆರಿ ಗುಡ್.
Total experience in drawing,
Experience drawing
total years of experience
twenty
twenty five years.
twenty five years ಮಾಡ್ತಾವ್ರ ಸರ್, ಚಿಕ್ಕ ಹುಡುಗಿಯಿಂದ?
twenty five years ಅಂದೆ. ಹೌದು ಸರ್. ಈಗ ಕಾಲಸಲ್ಲೇ ಜಾಸ್ತಿ ಜನ ಓನ್ ಈ ಥರ ಮಾಡ್ತಾ ಇಲ್ಲ,
Twenty years I'm join.
ಹ್ಞೂ
ಫುಲ್ಲು ಅಂತ ಇದು ಬಂದಿದೆ, ಏನು ಸ್ಕ್ರೀನ್
ಹ್ಞೂ
ಅದೇ ಸ್ಕ್ರೀನ್ printing, blot printing,
screen print ಥರ ಬಂದಿದೆ.
ಹ್ಞೂ
digital
ಅಂದರೆ ಈ ಥರ ಬೇಕಂತ ಸ್ವಲ್ಪ ಜನ ಕಲಂಕಾರಿ ಅಂತ ಗೊತ್ತಾಗಿದವರು ಇಲ್ಲಿಗೆ ಬರ್ತಾರೆ. ಈ ಥರ ಯಾರ್ಯಾರು ಮಾಡ್ತಾರೋ ಅವರು ಹ್ಯಾಂಡ್ ವರ್ಕ್ ಮಾಡೋದು ಮಾಡ.
ಹುಡ್ಕೊಂಡು ಹ್ಯಾಂಡ್ ವರ್ಕ್ ಮಾಡೋರು ಹತ್ರ ಬರ್ತಾರೆ.
ಈಗ ಅದರೆಲ್ಲ ಓನ್ಲಿ ಚಾರ್ಕೋಲ್ ಅಂದೇ ಡಿಸೈನ್ ಮಾಡಿದ್ರು.
ఇది ఊరిపోతుందేమోనే.
ಮಾಡಿದ್ರು.
ಈಗ ಅಲ್ಲಿ ಕಸಮ ಏದೇಸ್ತಾರ,
ఇది వాటర్ జాగ్రి, పామ్ జాగ్రి,
ಪಾಮ್ ಜಾಗರಿ, ತಾಳೆ ಬೆಲ್ಲ, ತಾಟಿ
ಹಾಂ ತಾಟಿ
తాటి బెల్లం,
ತಾಟಿ ಬೆಲ್ಲಂ,
ಬೆಲ್ಲಂ, ಹ್ಞೂ
తాటి
ತಾಟಿ ಬೆಲ್ಲ ಚಾ, ತಾಟಿ ಬೆಲ್ಲ, ಆಮೇಲೆ
వాటర్ బెల్లం
ಬೆಲ್ಲಮ್ಮು, ಹಾಂ mix,
mix
mixing, rust iron.
ಹಾಂ ತುಕ್ಕಿಡಿದ್ರ ಐರನ್ದು ಅಂಶ, ಹಾಂ
ರಸ್ಟ್, ಹಾಂ ಐರನ್
ఇది bamboo stick. This
bamboo stick, bamboo stick only threading, ಅದು ದಾರ ಇರುತ್ತಲ್ಲ ದಾರ, ಹಾಂ ಅದೇ ಬ್ಯಾಂಬೋ ಸ್ಟಿಕ್.
ಬಿದಿರು ಕಡ್ಡಿ ಇದು ದಾರ, ಹಾಂ
షార్ప్ చేసుకోవాలి కుంచి కుంచి.
ಹಾಂ ಹಾಂ. ಸೊ ಇದು
ನೈಫ್ ಅಂದೇ ಚ ಶಾರ್ಪ್ ಮಾಡ್ಕೊಂಡು ಈ ಥರ ಎಡ್ಜಿ, ಹಾಂ ಹ್ಞೂ ಹಾಂ ದಾರ ಸುಟ್ಟಿದ್ರೆ ಹ್ಞೂ ಹ್ಞೂ ಬರುತ್ತೆ.
ತುದಿ ಚೂಪಿರ್ಬೇಕು, ಚೂಪಾಗಿರ್ಬೇಕು. ಇದು ನೋಡಿ ಸ್ನೇಹಿತರೆ, ಬಿದಿರಿನ ಕಡ್ಡಿ, ಅದಕ್ಕೆ ದಾರ ಸುತ್ತಿದ್ದಾರೆ. ಸೊ ಇದಕ್ಕೆ ಕಲರ್ಗೆ ಹಚ್ಕೊಂಡ್ರೆ ಇದ್ರಲ್ಲಿ ಬಂದು ಕೆಳಗಡೆ ಬರುತ್ತದು,
ಅವ್ರು ಪ್ರೆಸ್ ಮಾಡಿದ್ರೆ ಹಂಗೆ ಬರುತ್ತೆ.
ತೊಟ್ಟಿಕ್ಕುತ್ತೆ.
ಹ್ಞೂ
Super, very nice sir. ಇದು ಕಲರ್ ಪರ್ಮನೆಂಟಾ?
ಹಾಂ ಪರ್ಮನೆಂಟ್ ಸರ್.
పర్మనెంట్,
ನಾವು
ಅಂದರೆ ಆಮೇಲೆ ಇದೆಲ್ಲ ಡಿಸೈನ್ ಆಗಿ ಕಲರ್ ಆಗಿ ಫೈನಲ್ ಫುಲ್ ಫೈನಲ್ ಆದ್ರೆ ಎಲ್ಲ ವಾಟರ್ ಬಾಯ್ಲ್ ಮಾಡ್ತಾರೆ.
ಹ್ಞೂ ಓಹೋ, ನೀರೆಲ್ಲ ಕುದಿಸ್ತೀರಾ?
ನೀರಲ್ಲೇ ವಾಟರ್ ಫುಲ್ ಹಾಟ್ ವಾಟ್ರಲ್ಲೇ ಬಾಯ್ಲ್ ಮಾಡಿ ಡ್ರೈ ಮಾಡಿ ಮತ್ತೆ ರೋಲಿಂಗ್ ಕೊಡೋದು.
ಹ್ಞೂ
ಫುಲ್ ಫಿನಿಶಿಂಗ್ ಪರ್ಮನೆಂಟ್ ಆಗಿಬಿಡ್ತು.
ಅವಾಗ ಪರ್ಮನೆಂಟ್ ಆಗ್ಬಿಡುತ್ತೆ.
ರೋಲಿಂಗ್ ರೋಲಿಂಗ್ ಮಿಷಿನ್ಸ್ ಇರ್ತವೆ.
ಯಾವ ಕಾರಣಕ್ಕೂ ಹೋಗಲ್ಲ, ಯಾವ ಕಾರಣಕ್ಕೂ ಕಲರ್ ಹೋಗಲ್ಲ, ಪೇಂಟಿಂಗ್ ಹೋಗಲ್ಲ, ಡಿಸೈನ್ ಹೋಗಲ್ಲ, ಪಕ್ಷಿಗಳು ಬಿದ್ದೋಗಲ್ಲ, ಏನೂ ಆಗಲ್ಲ.
ಹಾಂ ಹಾಂ ಹೋಗಲ್ಲ, ಪೇಂಟ್ ಹೋಗೋಗಲ್ಲ, ಡಿಸೈನ್ ಹೋಗಲ್ಲ, ಏನೂ ಬಿದ್ದೋಗಲ್ಲ, ಏನಾಗಲ್ಲ, ಫಿಕ್ಸ್ ಪರ್ಮನೆಂಟ್.
ಫಿಕ್ಸ್, ಪರ್ಮನೆಂಟ್, ಶಾಶ್ವತ.
<laughs>
శాశ్వత.
ಅವ್ರು ನೋಡಿ ಮೊದಲು ಅದನ್ನ ನೀಟಾಗಿ ಔಟ್ಲೈನ್ ಹಾಕೊಂಡ್ರು ಆ ಚಾರ್ಕೋಲ್ ಕಡ್ಡಿಲಿ, ಹುಣಸೆ ಕಡ್ಡಿ ಅರ್ಧ ಸುಟ್ಬಿಟ್ಟು ಈಗ ಬಣ್ಣ ತಗೊಂಡು ಈಗ ಅದನ್ನ ಇನ್ನೂ ಸು ತುಂಬ ಚೆನ್ನಾಗಿ ಮಾಡ್ಕೋತಾ ಇದ್ದಾರೆ,
ಹಾಂ ಹಾಂ ಹೌದು
ಡೀಟೇಲಿಂಗ್ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಸೊ ಈ ಪೆನ್ ಕಲಂಕಾರಿ ವರ್ಕ್ ಏನಿದೆ, it's a mild look, mild look ಮತ್ತೆ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಮತ್ತೆ ಇದು ಪ್ಯೂರ್ ಸಿಲ್ಕು, ಪ್ಯೂರ್ ಕಾಟನ್, ಅದ್ರ ಮೇಲೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ.
ಸೂಪರ್.
ಅದ್ರ ಮೇಲೆನೆ ಡ್ರಾ ಮಾಡೋಕ್ಕಾಗೋದು ಕೂಡ.
ಹ್ಞೂ
ಈ ಆರ್ಟ್ ಸಿಲ್ಕ್ ಮೇಲೆ ಅಂಥದ್ರ ಮೇಲೆಲ್ಲ ಮಾಡೋಕ್ಕಾಗಲ್ಲ. ಪಾಲಿಯೆಸ್ಟರ್ ಸ್ಯಾರೀಸ್ ಮೇಲೆ ಯಾವುದ್ರ ಮೇಲೂ ಆಗೋದಿಲ್ಲ.
ಆಗಲ್ಲ.
ಇದು ಪ್ಯೂರ್ ಸಿಲ್ಕ್ ಇದು ಯಾವುದು?
ಎಸ್, ಪ್ಯೂರ್ ಸಿಲ್ಕ್.
ಅದೇ ನಮ್ಮ ರಾಮನಗರದ ಶಿಡ್ಲಘಟ್ಟ ಸಿಲ್ಕ, ಅದೇ ಇದು.
ಎಸ್, ಹೌದು, ಎಸ್.
ಅದೇ ಕಂಚಿ ಸಿಲ್ಕ್ ಇರ್ತವೆ.
ಬಟ್ ಲುಕ್ಸ್ ಲೈಕ್ ಸಮ್ ಈಗ ಕಲರಿಂಗ್ ನಡೀತಾ ಇದೆ.
ಹ್ಞೂ
ಓಕೆ, ಕಲರ್ ತೋರಿಸಿ ಯಾಕೆ ಒಂದು ನಿಮಿಷ.
ಆ ಕಲರ್ ಪೇರ್ చెప్పు.
అల్జీరియన్.
ಹ್ಞೂ ಹಾಂ, ಅಲ್ಜೀರಿಯನ್.
ಅಲ್ಜೀರಿಯಂ. ಹ್ಞೂ
ಓಕೆ, ಏನು ಬ ಅಂದರೆ
ఇది red colour, red colour.
ಏನೇನು ಮಿಕ್ಸ್ ಬರುತ್ತೆ?
Red colour ಎಲ್ಲೋ ಇದೆ ಇದೆ
Boil, after boil red.
Boil red colour ಬರುತ್ತೆ ಸರ್.
ರೆಡ್ ಬರುತ್ತೆ.
ಬಾಯ್ಲ್ ಆದ್ಮೇಲೆ ರೆಡ್ ಕಲರ್ ಬರುತ್ತೆ.
ಓಹೋ, ಓ ಇದು ಬಾಯ್ಲ್ ಮಾಡಿದ್ಮೇಲೆ.
ಬಾಯ್ಲ್ ಮಾಡಿದ್ಮೇಲೆ full finishing boil.
That's the beauty,
Oh god,
ಹ್ಞೂ
that's the magic of
okay, ಅದು black.
ఇది black
vegetable
ಹ್ಞೂ ಹ್ಞೂ ಓಕೆ,
కస్మికారం. ఇది ఇక్కడ వేస్తే ఇట్లా వస్తుంది బ్లాక్గా,
ಒಂಥರ black, dark blue, ಹ್ಞೂ
ಹ್ಞೂ ಹ್ಞೂ
dark black.
Dark black.
Black చేసేదానికి కొంచెం
ಹ್ಞೂ
ಬಾರ್ಡರಾ
ಹ್ಞೂ
అది కొంచెం అదే రైటింగ్కి సన్నగా ఉంటుంది కొంచెం, ఇది దప్పగా ఉంటుంది.
ನೀಡಿಲು ಸಣ್ಣಗಿರುತ್ತೆ, ಸ್ವಲ್ಪ ದಪ್ಪ ಇರುತ್ತೆ.
ಸೊ ಔಟ್ಲೈನ್ ಹಾಕೊಳಕ್ಕೆ ಸಣ್ಣ ನೀಡ್ಲಿರುತ್ತೆ, ಕಲರ್ ಮಾಡೋಕ್ಕೆ ಸ್ವಲ್ಪ ದಪ್ಪ ನೀಡ್ಲಿರುತ್ತೆ.
ಹಾಂ ಹಾಂ
ಓಕೆ, ಡನ್ ಮಾಡಿ ಅಮ್ಮ.
ಮಾಡಿ ಮಾಡಿ.
ಅದು ಪ್ರೆಸ್ ಮಾಡ್ತಾ ಇರಬೇಕು.
ಹಾಂ ಹಂಗೆ ಪ್ರೆಸ್ ಮಾಡ್ತಾ ಇರ್ಬೇಕು. ಅದು ಖಾಲಿ ಆದ್ಮೇಲೆ ಮತ್ತೆ ಒಂದು ಟೈಮ್ ಹತ್ಬೇಕಲ್ಲಿ. ಹ್ಞೂ ಹ್ಞೂ
ಈ ಬೈ ಚಾನ್ಸು ಇದ್ರಲ್ಲಿ ಏನಾದ್ರು ಮಾಡ್ತಿರ್ಬೇಕಾದ್ರೆ ಬೈ ಚಾನ್ಸು ಡ್ಯಾಮೇಜ್ ಆಗೋಯ್ತು ಅಂದರೆ ಒಂದು ಡ್ರಾಪ್ ಇಂಕಿಲ್ ಬಿದ್ದುಬಿಡ್ತು, ಅಥವಾ ಒಂದೇನೋ ಇಲ್ಲಿ ಇಲ್ಲಿ ಕಲರ್ ಹಾಕೋದು ಇಲ್ಲಿ ಹಾಕ್ಬಿಟ್ರು, ಏನು ಡ್ಯಾಮೇಜ್
ಹ್ಞೂ ಹ್ಞೂ ಕ್ಲೀನಿಂಗ್ ಕ್ಲೀನ್ ಮಾಡ್ಕೊತಾರೆ ಸರ್ ಕ್ಲಾತೆಲ್ಲ.
మా చేసేదానికి అవ్వదు క్లీన్,
ಹ್ಞೂ
ಇಲ್ಲ, ಫೋಕಸ್ ಫೋಕಸ್
అదంతే, దాన్ని ఏం చేయలేం మళ్ళా.
ಜಾಸ್ತಿ ಆದರೆ ಮಾಡೋಕ್ಕಾಗಲ್ಲ, ಫುಲ್ ಇಂಟ್ರೆಸ್ಟಾಗಿ ಮಾಡಬೇಕು.
ಇರಬೇಕು ಸರ್ ಇಲ್ಲಿ ಅಷ್ಟು.
ಮೇಡಮ್ ತಪ್ಪಾದ್ರೆ ತಪ್ಪೇ.
ಫುಲ್ ಫೋಕಸ್ ಇರ್ಬೇಕು ಸರ್.
ಹ್ಞೂ ಮತ್ತು ಡಿಸೈನೇ ಕೊಲಾಪ್ಸ್ ಆಗುತ್ತೆ.
ತಪ್ಪಾದರೆ ತಪ್ಪೆ. ಇವಾಗ ಸಪೋಸು ಇವಾಗ ಇಲ್ಲೊಂದೇ ಒಂದು ಡಾಟ್ ಬಿತ್ತು ಅಂದ್ಕೊಳ್ಳಿ, ಅದನ್ನು ಅಷ್ಟೇ ಹೋಗಲ್ಲ ಅದು.
ಈಗ ಉದಾಹರಣೆ ನನ್ನ ಯಾರೋ ಗೊತ್ತಿಲ್ಲದೆ ಒಂದು ಡಾಟ್ ಹಾಕ್ಬಿಟ್ಟ,
పోదు. ఫైవ్ థౌజండ్ మేలే.
ten thousand ten thousand sarees hand.
Is actually employing ten more staff ಇಲ್ಲಿ. ಎಲ್ಲರೂ ಹೆಣ್ಮಕ್ಳೇ ಕೆಲಸ ಮಾಡ್ತಾ ಇರೋದು, ಪ್ರತಿಯೊಬ್ಬರು ಹೆಣ್ಮಕ್ಳೇ ಕೆಲಸ ಮಾಡ್ತಾ ಇರೋದು ಇವ್ರ
ಹೌದು, ಜಾಸ್ತಿ ಅವ್ರಿಗೆ.
ಹ್ಞೂ
ಕೆಳಗಡೆ.
ಸ್ಯಾರಿ ಆದರೆ ಒನ್ ವೀಕಲ್ಲೇ ಕಂಪ್ಲೀಟ್ ಆಗುತ್ತೆ. ಒಬ್ಬರು ಫುಲ್ ಕಾನ್ಸಂಟ್ರೇಷನ್ ಮಾಡಿದರೆ ಒನ್ ವೀಕ್ ಆಗುತ್ತೆ ಫುಲ್ಲು.
ಒಂದು ಸೀರೆ ತಯಾರಕ್ಕೆ ಒಂದು ವಾರ,
ಎಸ್,
ಹಾಂ, ಒಂದು ವಾರ ಆಗುತ್ತೆ, ಒಂದು ವಾರ ಬೇಕು.
ಒಂದು ಸೀರೆ ತಯಾರಕ್ಕೆ ಒಂದು ವಾರ.
ಅಂದರೆ ಒಂದು
Ten days, one week or ten days, ten days.
one week ಅವತ್ತು Continuous ಇರಬೇಕು ಕಲಂಕಾರ.
ಆಗ್ಬೋದು.
ಇದು ಪೆನ್ ಕಲಂಕಾರಿ,
ಪೆನ್ ಕಲಂಕಾರಿ ನೋಡಿ ಎಷ್ಟು ಚೆನ್ನಾಗಿದೆ ಇದು ಸೀರೆ.
ಹ್ಞೂ
ಇದು ಪ್ಯೂರ್ ಕಾಂಜೀವರಂ.
ದೇವ್ರ.
ಕಾಂಜೀವರಂ, Kanjeevaram ರೇಷ್ಮೆ ಸೀರೆ.
Kanjeevaram
ಎಸ್,
ಹಾಂ, ರೇಷ್ಮೆ ಸೀರೆ.
ಫಿನಿಶ್ಡ್ ಪ್ರಾಡಕ್ಟಾ?
ಬಾರ್ಡರ್ ಬಾರ್ಡರ್ ನೋಡಿ ಸರ್, ನಿಮ್ಗೆ ಗೊತ್ತಾಗುತ್ತೆ.
ಫಿನಿಶ್ಡ್ ಒನ್ ಇದು.
ಹಾಂ, ಓ ಬಾರ್ಡರ್ ನೋಡಿ ನೋಡಿ ಸ್ನೇಹಿತರೆ, ಬಾರ್ಡರ್ ನೋಡಿ ತಮಗೆ ಗೊತ್ತಾಗುತ್ತೆ ನೋಡಿ.
ಇಲ್ಲಿ ಬಾರ್ಡರ್ ನೋಡಿ, ರೇಷ್ಮೆ. ಹಾಂ ಹಾಂ, ಬಾರ್ಡರ್ ಇರ್ತೀನಿ.
ಕಾಂಜೀವರಂ ರೇಷ್ಮೆ ಸೀರೆ,
ಹ್ಞೂ
ಸೊ ಇದು ಕಂಪ್ಲೀಟ್ ಇರೋದ್ರಿಂದ ಏನಿಲ್ಲ ಅಂದ್ರೂ ಟ್ವೆಲ್ ಡೇಸ್ ಬೇಕಾಗುತ್ತೆ ಅವ್ರಿಗೆ.
twelve days,
ಈ ಥರದ್ದು ಒಂದು ನೋಡಿ ಫಿಫ್ಟೀನ್
twelve fifteen days,
ಹ್ಞೂ
days.
one saree fifteen days.
S, ಅಷ್ಟು ಕೆಲಸ ಇದೆ ಸರ್.
fifteen days complete కాదు.
ಒಂದು ಸೀರೆ ಇದೇ ಇದೇ ಇಷ್ಟೇ ಚೆನ್ನಾಗಿರೋವಂಥ ರೇಷ್ಮೆ ಸೀರೆ, ಒಂದು ಸೆವೆನ್ ಹಂಡ್ರೆಡ್ ಗ್ರಾಮ್ ರೇಷ್ಮೆ ಸೀರೆ ಮಾಡೋದಕ್ಕೆ ಎಷ್ಟು ಟೈಮ್ ಬೇಕೋ ಅಷ್ಟು ಟೈಮ್ ಬೇಕು.
ವಾವ್, ನೋಡಿ ಸ್ನೇಹಿತರೆ, ಡೀಟೇಲಿಂಗ್ ಗಮನಿಸ್ಬೋದು. ಎಂಥ ಮಹಾನ್ ಕಲಾವಿದರು ಅಂದರೆ ಒಂದೊಂದು ಸಣ್ಣ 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 ವಿವರನೂ ಕೂಡ, ಆ ಬಣ್ಣ, ಆ ಹೂವು, ಆ ಮಾವಿನಕಾಯಿ ಡಿಸೈನು, ಹಗ್ಗ, ಎಲೆ, ಬಳ್ಳಿ ಎಲ್ಲವನ್ನೂ ಅದ್ಭುತವಾಗಿ ಮಾಡಿದ್ದಾರೆ.
ఉల్కా చూపిస్తున్నాను శారీ.
ಹ್ಞೂ ಅಲ್ವಾ?
ಅಬ್ಬಾ,
ಫಿಫ್ಟೀನ್ ತೌಸಂಡ್ ಅಂತೂ ಆಗೇ ಆಗುತ್ತೆ ಮಿನಿಮಮ್. ಅದು ನಾನು ಹೇಳ್ತಾ ಇರೋದು, it's a minimum minimum fifteen thousand.
Bare minimum
Fifteen days ಅಂತಂದಮೇಲೆ fifteen thousand ಆಗೇ ಆಗುತ್ತೆ. ಪ್ಯೂರ್ ಕಾಟನ್ ಮೇಲೆ ಪೆನ್ ಕಲಂಕಾರಿ ಮಾಡಿರುವಂಥದ್ದು, black, yes, black base,
cotton. So ಬರೀ ರೇಷ್ಮೆನೇ ಬೇಕು ಅಂತಿಲ್ಲ.
ಇಲ್ಲ ಇಲ್ಲ, pure cotton
ಏನಿಲ್ಲ, ಪ್ಯೂರ್ ಕಾಟನ್. ಇದು ಪ್ಯೂರ್ ಕಾಟನ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಹೌದು ನೋಡಿ, ಮೀನ್ ಚಿತ್ರ, ಮೀನಿನ ಬಾಯಲ್ಲಿ ನೋಡಿ ರೆಡ್ ಬಂದಿರೋ ಥರ.
ಎಸ್,
ಇದು ದುಪ್ಪಟ್ಟ.
ಇದು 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 ದುಪ್ಪಟ್ಟ.
ಹಾಂ, ದುಪ್ಪಟ್ಟ.
ಹಾಂ,
ಇದ್ರದ್ದು ಪ್ರೈಸಿಂಗ್ ಬಂದು ಟೂ ತೌಸಂಡ್ ಟೂ ಫಿಫ್ಟಿ ಆಗುತ್ತೆ.
ದುಪ್ಪಟ್ಟನೇ two thousand.
ಹೌದು, two thousand two fifty with with
But worth
with with cloth
cloth.
with cloth.
with cloth
Okay, A to Z.
Yes, ನಮ್ಮ ಹತ್ರನೇ ಇದು ಕಂಪ್ಲೀಟಾಗಿ ನಾವೇ ಕೊಡುವಂಥದ್ದು, Customisation ಅಲ್ಲ.
Okay, super. ಓಕೆ
ಇದು ಮಾರಿದಾಗ ವಿತ್ ಫ್ಯಾಬ್ರಿಕ್ ಮಾರಿದಾಗ ಟೂ ತೌಸಂಡ್ ಟೂ ಫಿಫ್ಟಿ ಆಗುತ್ತೆ. ಇದು pure tussar silk.
okay, tussar silk.
ರಸ್ಸರ್
Okay,
Okay, pure ಟಸರಲ್ಲಿ ಇದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ನೋಡಿ ಟಸರ್ ಸಿಲ್ಕು.
ಟಸರ್ ಸಿಲ್ಕ್ ಆ್ಯಕ್ಚುಲಿ ಇದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಸೊ ನೀವು ನೋಡಿ, ಇದು ಪ್ಯೂರ್ ಸಿಲ್ಕ್ ಆಗಿರೋದ್ರಿಂದ ಫಿನಿಶಿಂಗು ನಿಮಗೆ ಡಲ್ ಫಿನಿಶೇ ಬರೋದು.
ಹ್ಞೂ, ಎದ್ದು
because that is A ಎದ್ದು ತುಂಬ ಫ್ಲ್ಯಾಶಿಯಾಗಿರೋದಿಲ್ಲ, because all vegetable prints are going to be the dull finish. But just look at its ಏನಂತಾರೆ look.
ಎಲಿಗೆನ್ಸ್. S, ಆದರೆ ಅದು ಕಲರ್ನ observe ಮಾಡುತ್ತೆ ಆ್ಯಕ್ಚುಲಿ.
Yes, it's going to be yes beautification ಇರೋದೇ ವೆಜಿಟೇಬಲ್ ಪ್ರಿಂಟಿಂಗಲ್ಲಿ.
ನೋಡಿ,
ತುಂಬ ತುಂಬ ಮೈಲ್ಡಾಗೆ ತುಂಬ ಎಲಿಗೆಂಟಾಗಿ ಕಾಣುತ್ತೆ.
Great great, nice.
Okay, so next one Kanjivaram silk saree ಯಾವಾಗಲೇ ಮಾತಾಡಿದ್ವಲ್ಲ ಮಾತಾಡಿದ್ವಲ್ಲ
ಅವಾಗಲೇ Kanjeevaram silk saree. This is almost ಈ ಕಲಂಕಾರಿ ಸೀರೆ ಸಿಗುತ್ತೆ, ರೆಡಿನೂ ಸಿಗುತ್ತೆ, ದುಪ್ಪಟ್ಟ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಕರೆಕ್ಟು,
ಸೊ ಯಾರನ್ನ ಕಸ್ಟಮರು ನಂಗೆ ಕಸ್ಟಮೈಸ್ ಮಾಡಿಸ್ಕೊಡಿ ಅಂದ್ರೆ ನೀವು ಮಾಡಿಸ್ಕೊಡ್ತೀರಾ?
ಆರಾಮಾಗಿ ಮಾಡಿಸ್ಕೊಡ್ತೀವಿ. ಟೈಮ್ ತೊಗೊತೀವಿ, ಒನ್ ಮಂತ್ ಟೈಮ್ ಅಂತೂ ಬೇಕೇ ಬೇಕು.
ಹ್ಞೂ,
ಯಾಕಂತಂದರೆ ಇವರು ಕೂಡ ಬ್ಯುಸಿ ಇರ್ತಾರೆ, ನಾವು ಇಮಿಡಿಯೇಟಾಗೆ ಕೊಡಿ ಅಂತ ಹೇಳಿದ್ರೆ ಅವ್ರು ಕೊಡೋಕ್ಕಾಗಲ್ಲ,
ಬೇರೆ ವರ್ಕಲ್ಲಿ
ಬೇರೆ ಪ್ರಾಜೆಕ್ಟ್ಸ್ ಇರ್ತವೆ.
ಬೇರೆ ಪ್ರಾಜೆಕ್ಟ್ಸ್ ಇರುತ್ತಲ್ಲ. ಸೊ ಒನ್ ಮಂತ್ ಟೈಮ್ ಅಂತೂ ನಮಗೆ ಬೇಕೇ ಆಗುತ್ತೆ.
ಟಸರ್ ಟಸರ್
ಟಸರ್ ಟಸರ್
ಟಸರ್, ಇದು pure tussar with jute, actually jute mix ಇದೆ ಇದರಲ್ಲಿ.
ಹ್ಞೂ, ಓ ಸೆಣಬು.
ಎಸ್, ಈ ನಡುವೆ pure K S I C silk saris ಮತ್ತು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಇದೆಲ್ಲ ಯೂಶ್ವಲಿ ಪ್ಲೇನೇ ಬರೋದು.
ಓಕೆ, ಹ್ಞೂ,
ಅದಕ್ಕೆಲ್ಲ they are going with this particular fabric as blouse.
very nice.
ಇದೊಂದು ಕೂಡ ಕಾಟನ್ನೇ ದುಪ್ಪಟ್ಟಾಸು.
ಕಾಟನ್ ದುಪ್ಪಟ್ಟ
ಹಾಂ, ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸ್ ಸಿಲ್ಕ್ ಸ್ಯಾರಿ ಏನಾದರೂ ಇದಾದರೆ ಅದನ್ನು ಬ್ಯಾಂಗ್ಳೂರ್ ಸಿಲ್ಕ್ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲೂ ಕೂಡ ಆಂಧ್ರನಲ್ಲೂ ಕೂಡ ಪ್ಯೂರ್ ಸಿಲ್ಕ್ ಸ್ಯಾರೀಸ್
ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಮ್ಯಾನುಫ್ಯಾಕ್ಚರ್
ಮ್ಯಾನುಫ್ಯಾಕ್ಚರಿಂಗ್ ಇದೆ ಕೆಲವು ಕಡೆ.
ಹ್ಞೂ
ಅವ್ರು ಅಕಸ್ಮಾತ್ ಆ ಸಿಲ್ಕ್ನ ಯೂಸ್ ಮಾಡಿ ಮಾಡೋದಾದರೆ ಇದು ನಿಮಗೆ ಫಿಫ್ಟೀನ್ ತೌಸಂಡ್ ಆಗುತ್ತೆ.
ಮಂಗಲಗಿರಿ ಎಲ್ಲ
ಮಂಗಲ್ಗಿರಿ ಇದೆ ಪ್ಯೂರ್ ಸಿಲ್ಕು, ಬ್ಯಾಂಗ್ಳೂರ್ ಸಿಲ್ಕ್ ಇದೆ. ಅದು ಬಿಟ್ಟರೆ ಸಿಲ್ಕ್ ಕಾಟನ್ ಮೇಲೆ ಕೂಡ ಮಾಡ್ತಾರೆ.
ಹ್ಞೂ ಹ್ಞೂ cotton silk fifty fifty.
S S, ನಾ ನಾವು ಕೂಡ ಮಹೇಶ್ವರಿ ಸಿಲ್ಕ್ ಕಾಟನ್ಸ್ ಮೇಲೆ ಮಾಡಿಸಿದ್ದೀವಿ, ಎಕ್ಸಲೆಂಟಾಗಿ ಬಂದಿದೆ.
Very nice. ಬಟ್ಟೆ ಇದು, ಬಟ್ಟೆ ಇದು complete cotton cloth.
Cotton cloth
Cotton cloth ಅದ್ರ ಮೇಲೆ ನೋಡಿ ರಾಧಾ
ರಾಧಾ ರುಕ್ಮಿಣಿ.
ರಾಧಾಕೃಷ್ಣ.
ರಾಧಾಕೃಷ್ಣ ರಾಧಾಕೃಷ್ಣ ಬಿಡಿಸಿರುವಂಥದ್ದು ನೋಡಿ. ಟೂ ವೇ ಕಾಣ ಟೂ ವೇ ಬಿಡಿಸಿದ್ದಾರೆ ಅವರು. ತಗೊಂಡೋಗಿ ಫ್ರೇಮ್ ಹಾಕ್ಸಿ ಮೊದಲಾರು ಇಟ್ಕೋಬೋದು, ಇಲ್ಲ ಹಾಗೆ ಕೂಡ ಇಟ್ಕೋಬೋದು. ಎಷ್ಟು ಚೆನ್ನಾಗಿ ಕಾಣುತ್ತೆ ಕಲಂಕಾರಿ ಅಂತ. ಸಾವಿರಾರು ವರ್ಷಗಳ ಈ ಪರಂಪರಾತ್ಮಕವಾದಂತಹ ಕಲಂಕಾರಿ ಸೀರೆಗಳು ಮತ್ತು ಕಲಂಕಾರಿ ಬಟ್ಟೆಗಳು ಇವೆಲ್ಲವೂ ಸಿಗ್ತವೆ. ಸೊ ಹಾಗಾಗಿ ನೀವು ಕಾಂಟ್ಯಾಕ್ಟ್ ಮಾಡಿ. ವೃಷಭ ವಸ್ತ್ರ ನಮ್ಮ ಕನ್ನಡತಿ ವೀಣಾ ಮೇಡಮ್ ಅವ್ರು ನಡೆಸುವಂಥದ್ದು. ರಾಜರಾಜೇಶ್ವರಿ ನಗರದಲ್ಲಿ ಅವ್ರದ್ದು ಬೋಟಿಕ್ ಇದೆ, ಆನ್ಲೈನ್ ಕೂಡ ಇದೆ. So you can try the best things.